ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಹುಲ್ ಹತ್ರ ರುದ್ರಾಣಿ ಮಾತಾಡೋದಿಕ್ ಬರ್ತಾಳೆ. ಏನ್ ರಾಹುಲ್, ಅವ್ರು ಹೇಳೋ ಥರ ನೀನು ಹೋಗಿ ನೀನ್ ಹೆಂಡ್ತಿಗ್ ಟೀ ಎಲ್ಲ ಕಾಫಿ ಮಾಡ್ಕೊಡೋಗು ಅಂತೆಲ್ಲ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಮಾಮ್, ನನ್ ಏನ್ ಅನ್ಕೊಂಡಿದ್ಯಾ ನೀನು, ನಾನು ಆ ಥರ ಎಲ್ಲ ಕೆಲಸ ಮಾಡ್ತೀನಾ ಅಂತ ಹೇಳ್ತಾ ಇರ್ತಾನೆ. ಏನಾದ್ರೂ ಮಾಡಿ ಈ ತಿಂಗಳನ್ನ ಈ ತಿಂಗಳೊಳಗೆ ಅವಳನ್ನ ಮನೆಯಿಂದ ಓಡಿಸ್ಬಿಡು ಅಂತ ರಾಹುಲ್ಗೆ ರುದ್ರಾಣಿ ಹೇಳ್ತಾ ಇರ್ತಾಳೆ. ಸರಿ ಮಾಮ್, ನಾವೇನಾದ್ರೂ ಮಾಡಿ ಕಳ್ಸೋಣ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಈ ಕಡೆ ಸ್ವಪ್ನ ಆರಾಮಾಗಿ ಏನೂ ತೊಂದರೆ ಇಲ್ದಿರ ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತಾಳೆ. ಎಚ್ಚರ ಆಗಿ, ಅಪ್ಪ ದೇವ್ರೆ, ಹೇಗೋ ನನಗೆ ನಮ್ಮಮ್ಮನ್ ಕಾಟ ತಪ್ತು, ಅಲ್ಲಿ ಅಪ್ಪು ಕಾಟ ತಪ್ತು, ಎಲ್ಲರ ಕಾಟ ತಪ್ಪೋಯ್ತು, ಈ ಈ ಮನೆಯಲ್ಲಿ ನೆಮ್ಮದಿಯಾಗಿ ಮಲ್ಕೊಂಡಿದ್ದೀನಿ ನಾನು, ಹಾಸ್ಗೆನೂ ಎಷ್ಟು ಸ್ಮೂತ್ ಆಗಿದೆ ಅಂತ ಬಂತು ಅಂತ ಅನ್ಕೊಂತಾ ಇರ್ತಾಳೆ. ಈ ಕಡೆ ಕಾವ್ಯ ನೋಡಿದ್ರೆ ಹೊಸ್ಲು ಬಾಗ್ಲೆಲ್ಲ ತೊಳ್ದಿ ರಂಗೋಲಿ ಹಾಕ್ತಾ ಇರ್ತಾಳೆ. ಈ ಕಡೆ ಮನೆ ಮಂದಿಯವರೆಲ್ಲ ಅವ್ರ ದಿನಚರಿಗಳನ್ನ ಏನೇನಿತ್ತು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಕಾಫಿ ಕುಡಿಬೇಕು ಅಂತ ಮೇಲಿಂದ ಬರ್ತಾ ಇರ್ತಾಳೆ. ಆ ಕಡೆ ಮನೆ ಮಂದಿಯವರೆಲ್ಲ ಅವಳು ಬರೋದನ್ನ ನೋಡ್ತಾರೆ. ಏನ್ ಇವಳು ಈಗ ಬರ್ತಿದ್ದಾಳಲ್ಲ ಅಂತ ಅವ್ರಿಗೆಲ್ಲ ಆಶ್ಚರ್ಯ ಆಗಿರುತ್ತೆ. ರುದ್ರಾಣಿ ಸಹ ಹಾಗೆ ನೋಡ್ತಾ ಇರ್ತಾಳೆ. ಅವಳು ಬಂದು ಅವರ ಅವರ ಸ್ವರಾಜ್ ಅವರಪ್ಪ ಪೇಪರ್ ಓದ್ತಾ ಇರ್ತಾರೆ. ಆ ಪೇಪರ್ನ ಈಸ್ಕೊಂಡು ಕುತ್ಕೊಂಡ್ ಹಾಗೆ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಓದ್ತಾ ಇರ್ತಾಳೆ. ಅದನ್ನ ನೋಡಿ ರಾಹುಲ್ ಮತ್ತೆ ರುದ್ರಾಣಿ ಇಬ್ರಿಗೂ ಶಾಕ್ ಆಗುತ್ತೆ. ಆಗ ಕೇಳ್ತಾರೆ ಅವ್ರ ಅಣ್ಣಂದಿರು, ಏನು ನೀನ್ ನಿಮ್ಮ ಅತ್ತೆ ತರನೇ ಇದ್ಯಾ, ಡಿಟ್ಟು ಡಿ, ಏನು ನಿಮ್ಮ ಅಣ್ ನಿಮ್ಮ ಅತ್ತಿಗೆ ನಿಮ್ಮ ಅತ್ತೆ ಅವ್ರು ಹೇಗ್ ಮಾಡ್ತಾರೋ ಅದೇ ತರ ಮಾಡ್ತಾ ಇದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಈ ಕಡೆ ಕಾವ್ಯ ನೋಡಿದ್ರೆ ರಂಗೋಲಿ ಎಲ್ಲ ಬಿಡ್ತಾ ಇರ್ತಾಳೆ. ದೊಡ್ಡೋಳ್ ನೋಡಿದ್ರೆ ಈ ತರ, ಚಿಕ್ಕವಳ್ ನೋಡ್ರಿ ಎಷ್ಟು ಕ್ಲೀನ್ ಆಗಿ ರಂಗೋಲಿ ಎಲ್ಲ ಹಾಕ್ತಿದ್ದಾರೆ ಅಂತ ಅವ್ರಿಬ್ರು ಮಾತಾಡ್ಕೊತಾ ಇರ್ತಾರೆ. ರಾಜ್ ಸಹ ಹಾಗೆ ನೋಡ್ತಾ ಇರ್ತಾನೆ. ಕಾವ್ಯ ಸ್ವರಾಜ್ ಅವ್ರ ಅಜ್ಜಿ ಕೇಳ್ತಾರೆ, ಯಾಕಮ್ಮ ಹೀಗೆ ಸ್ನಾನ ಮಾಡ್ದಿರಾ ಇಲ್ಲಿ ಬರೋದೆಲ್ಲ ಸರಿನಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ನನ್ಗೆ ಫಸ್ಟ್ ಕಾಫಿ ಬೇಕು ಅಜ್ಜಿ, ನಾನ್ ಬೆಡ್ ಕಾಫಿ ಕುಡ್ದಾದ್ಮೇಲೆ ನಾನ್ ರೆಡಿ ಆಗೋದು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ರುದ್ರ ಆಗ ಅತ್ತೆಗ್ ಸೊಸ್ ಅತ್ತ ಅತ್ತೆಗ್ ತಕ್ಕ ಸೊಸೆಯಾಗಿ ಸಿಕ್ಬಿಟ್ಟಿದ್ಯಮ್ಮ ನೀನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಕಾವ್ಯನ್ಗೆ ನೋಡ್ ಕಾವ್ಯ ಬಂದ್ ನೋಡ್ತಾಳೆ, ಶಾಕ್ ಹೋಗುತ್ತೆ ಅವ್ರ ಅಕ್ಕ ಅಲ್ಲಿ ಬಂದ್ ಕೂತಿರೋದ್ನ. ಯಾಕಕ್ಕ ಈ ತರ ಬಂದಿದ್ಯಾ, ಸ್ನಾನ ಮಾಡ್ಕೊಂಡ್ ಬರ್ಬೇಕು ತಾನೆ, ದೊಡ್ಡೋರೆಲ್ಲಾರು ಕೂತಿದ್ದಾರೆ, ಯಾಕ್ ನೀನ್ ಈ ತರ ಕೂತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನನ್ಗೆ ಫಸ್ಟ್ ಕಾಫಿ ತಂದ್ಕೊಡು, ಯಾಕೆ ನಿನಗ್ ಗೊತ್ತಿಲ್ವಾ ನಾನ್ ಬೆಡ್ ಕಾಫಿ ಕುಡಿತೀನಿ ಅಂತ ಅಂತ ಹೇಳ್ತಾ ಇರ್ತಾಳೆ. ಸರಿ ನಾನ್ ತಗೊಂಡ್ ಬರ್ತೀನಿ ಇರು ಅಂತ ಹೋಗಿ ಕಾವ್ಯ ಕಾಫಿನ ಪ್ರಿಪೇರ್ ಮಾಡ್ಕೊಂಡ್ ತಗೊಬಂದ್ ಕೊಡ್ತಾಳೆ. ಈ ಕಡೆ ಅಪರ್ಣ ಅವಳನ್ನ ಮತ್ತೆ ಕಾವ್ಯನ ಮತ್ತೆ ಸ್ವಪ್ನನ ಇಬ್ರುನು ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಮತ್ತೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಏನು ಇವಳು ಈ ತರ ಮಾಡ್ತಿದ್ದಾಳೆ, ಇವಳು ಇದೇ ತರ ಮಾಡ್ತಿದ್ರೆ ಬೇಗನೆ ಇವರೇ ಮನೆಯಿಂದ ಓಡಿಸ್ಬಿಡ್ತಾರೆ ಅಂತ ಸ್ಕೆಚ್ ಹಾಕೊಂಡಿರ್ತಾರೆ. ಈ ಕಡೆ ಕಾವ್ಯ ಕಾಫಿ ಮಾಡಿ ತಗೋಬರ್ತಾಳೆ. ಏನಿದು ಕಾಫಿನಾ, ಛೀ ಬರೀ ನೀರ್ಗೊಚ್ಚೆ ಇದೆ, ನನಗ್ ಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋರೆಲ್ಲ ಮನೆ ಮಂದಿಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಯಾಕೆ ಇವ್ರು ಇವ್ರು ಅತ್ತೆ ತರಾನೇ ಆಡ್ತಿದ್ದಾಳಲ್ಲ ಇವಳು ಅಂತ ನೋಡ್ತಾ ಇರ್ತಾರೆ. ಈ ಕಡೆ ಅವರ ಮಾವಂದಿರಿಬ್ರು ಸೇರಿ ಕಾವ್ಯ ನೋಡಿದ್ರೆ ಆ ತರ, ಇವಳು ನೋಡಿದ್ರೆ ಈ ತರ ಅಂತ ಅನ್ಕೊಂತಾ ಇರ್ತಾರೆ. ಈ ಕಡೆ ರುದ್ರಾಣಿ ಅನ್ಕೊಂತಾಳೆ, ಏನು ಡಿಟ್ಟು ಡಿಟ್ ನಂತರಾನೇ ಆಡ್ತಿದ್ದಾಳಲ್ಲ ಇವಳು ಅಂತ. ಈ ಕಡೆ ಕನಕಗೆ ಕಾಲ್ ಬರುತ್ತೆ ಸೇಟು ಕಡೆಯಿಂದ. ಏನಮ್ಮ ಕಟ್ಬೇಕಾಗಿರೋ ಬಡ್ಡಿ ಇನ್ನೂ ಕಟ್ಟಿಲ್ಲ, ನನಗೆ ಈ ತಿಂಗಳ ಅನ್ನೋಷ್ಟ್ರಲ್ಲಿ ಕ್ಲಿಯರ್ ಮಾಡ್ಬೇಕು ಅಂತ ಎಲ್ಲ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಸೇಟು ಅವರೇ ಮೊನ್ನೆ ತಾನೇ ಕೊಟ್ಟೆ ಅಲ್ವಾ, ಮತ್ತೆ ನೀವು ದಿಢೀರಂತ ಈ ತರ ಕಾಸು ಕೇಳಿದ್ರೆ ಹೇಗ್ರಿ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ನಂಗೆ ಗೊತ್ತಿಲ್ಲ, ಕಟ್ಲೇಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಅಯ್ಯೋ ಇವ್ರಿಗೆ ಗೊತ್ತಾದ್ರೆ ಈ ಮನೇನ ನಾನು ಅಡಕ್ಕಿಟ್ಟಿದ್ದೀನಿ ಅಂತ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ ಈ ಕಡೆ ಕಾವ್ಯ ಇನ್ನೊಂದ್ಸತಿ ಕಾಫಿನ ತಗೊಂಡ್ ಬಾ ಅಂತ ಹೇಳಿರ್ತಾಳೆ ಸ್ವಪ್ನ. ಸರಿ ಅಂತ ತಗೊಂಡೋಗಿರ್ತಾಳೆ ಕಾವ್ಯ. ಅಕ್ಕ ನೀನ್ ಹೇಗಿರ್ಬೇಕು ಏನು ಅಂತ ನಿನಗ್ ಗೊತ್ತಾಗಲ್ವಾ, ಅಲ್ಲಿ ಎಲ್ಲರೂ ದೊಡ್ಡೋರಿದ್ದಾರೆ, ನೀನು ಫಸ್ಟ್ ಸ್ನಾನ ಮಾಡ್ಕೊಂಡು ಕೆಳಗ್ ಬರದ್ ಕಲಿ, ಇದು ನಮ್ಮನೆ ಅಲ್ಲ, ನಮ್ಮನೆ ಹಾಗೆ ನೀನು ಅಲ್ಲಿ ನೀನ್ ನೀನ್ ಹೇಗಿರ್ತೀಯೋ ಆಗಿರಕ್ ಆಗಲ್ಲ ಇದು, ಇವಾಗ ನಿಂದಿದು ಅತ್ತೆ ಮನೆ, ಹೇಗಿರ್ಬೇಕು ನೋಡ್ಕೊಂಡ್ ಕಲಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಏನೀಗ ನಿಂತರ ನನ್ ಸೀರೆ ಎಲ್ಲ ಉಟ್ಕೊಂಡು ಶೃಂಗಾರ ಮಾಡ್ಕೊಂಡು ಆ ಬಾಗ್ಲಿಗ್ ನೀರ್ ಹಾಕೊಂಡೇ ಇರ್ಬೇಕಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಹಾಗಲ್ಲ ಅಕ್ಕ, ನೋಡಕ್ಕ ನೀನೇ ಸ್ವಲ್ಪ ಯೋಚನೆ ಮಾಡು ಅಂತೆಲ್ಲ ಬುದ್ಧಿವಾದ ಹೇಳ್ತಾ ಇರ್ತಾಳೆ. ನನ್ನ ಇಷ್ಟ, ನಾನು ಹೇಗಾದ್ರೂ ಇರ್ತೀನಿ, ನಾನು ರಿಚ್ ಫ್ಯಾಮಿಲಿಯವಳೀಗ, ನಾನು ಹೇಗಿದ್ರು ನಡೆಯುತ್ತೆ, ನಿಂತರ ಎಲ್ಲ ನಾನು ನಡ್ಸಕ್ ಆಗಲ್ಲ ಅಂತೆಲ್ಲ ಅವಳ್ ಅವಳಿಗೆ ಹೆದ್ರುತ್ರ ಕೊಡ್ತಾ ಇರ್ತಾಳೆ. ಹಾ ಈಗ ನೀನು ಪ್ರೆಗ್ನೆಂಟ್ ಅನ್ನೋ ತರ ಇರ್ಬೇಕಾಗಿರೋದು, ಏನು ಇಲ್ಲ ಅನ್ನೋ ತರ ಇದ್ರೆ ಅವರಿಗೆ ಅನುಮಾನ ಬರಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ನನ್ನ ಇಷ್ಟ ಕಣೆ, ನೀನ್ ಏನೇ ನನ್ ಗಂಡನೇ ಏನು ಕೇಳಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅಕ್ಕ, ನೀನ್ ನೋಡ್ಕೊಂಡ್ ಮಾ ನೀನ್ ನೋಡ್ಕೊಂಡ್ ಕರೆಕ್ಟಾಗಿ ಹೋದ್ರೆ ಅವ್ರಿಗೆ ಯಾವ ತರಾನು ಅನುಮಾನ ಬರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ತಗೋ, ನೀನ್ ಹೇಳ್ ನಿನಗೆ ಎಷ್ಟ್ ಹೇಳಿದ್ರು ಅಷ್ಟೇ ಅಂತ ಕಾಫಿ ಕೊಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಸಡನ್ ಆಗಿ ಕಾವ್ಯ ಬರ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಸಡನ್ ಆಗಿ ನಿಂತ್ಕೊಂಡು ಯೋಚನೆ ಕಾವ್ಯನ ಹತ್ರ ಮಾತಾಡ್ಬೇಕು ಅಂತ ರಾಜ್ ಬಂದಿರ್ತಾನೆ. ಅವಳಿಗೆ ತುಂಬಾ ಟೆನ್ಷನ್ ಆಗೋಗುತ್ತೆ. ಅಯ್ಯೋ ಇವ್ರೇನಾದ್ರೂ ನಾನು ಮಾತಾಡಿದ್ನ ಕೇಳಿಸ್ಕೊಂಡ್ಬಿಟ್ರಾ ಅಂತ ಕಾವ್ಯನ್ಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಆದ್ರೆ ರಾಜ್ ಅವಳ ಹತ್ರ ಏನು ಮಾತಾಡ್ದಿರ ಹಾಗೆ ಹೊಂಟೋಗ್ಬಿಡ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಬಂದು ಸೇಟು ಹತ್ರ ಮಾತಾಡೋಣ ಅಂತ ಬಂದಿರ್ತಾರೆ. ಅಕ್ಕ, ಈಗ ನೀನೇ ಅಕ್ಕ ದಿಕ್ಕು, ಅವ್ರನ್ನ ಸೇಟು ಅವ್ರನ್ನ ಮನೆ ಹತ್ರ ಕರ್ಕೊಂಡ್ ಬಾ, ಅವ್ರಿಗೆ ಕೊಡ್ಬೇಕಾಗಿರೋ ಸಾಲನ ಕೊಡೋಣ ಅಂತೆಲ್ಲ ಹೇಳಿ ಮೀನಾಕ್ಷಿನ ಕಳ್ಸಿರ್ತಾಳೆ. ಆ ಸೇಟು ಅವ್ರನ್ನ ಮೀನಾಕ್ಷಿ ಮೀಟ್ ಆಗ್ಬಿಟ್ಟು, ನಮ್ ಕನಕ ಅವರು ನಿನ್ಗೆ ಕಾಸು ಕೊಡ್ಬೇಕಲ್ವಾ, ಡೈರೆಕ್ಟ್ ಆಗಿ ಮನೆ ಹತ್ರನೇ ಬನ್ನಿ ಕೊಡ್ತಾಳೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹೌದಾ, ಅವ್ರ ಏನ್ ಕಾಸು ಅಷ್ಟ್ ಬೇಗ ಅವರಿಗೆ ಸಿಕ್ತಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಹ್ಞೂ, ಅವಳು ಹೇಳ್ ಕಳ್ಸಿದಾಳೆ ಬನ್ನಿ, ಅದೇ ಮನೆ ಪತ್ರನೂ ಎತ್ಕೊಂಡ್ ಬನ್ನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಬ್ರುನು ಸರಿ ಅಂತ ಆ ಸೇಟುನು ಮನೆ ಪತ್ರ ಎಲ್ಲ ಎತ್ಕೊಂಡು ಹೊರಟಿರ್ತಾನೆ. ಇನ್ನ ಈ ಕಡೆ ಕಾವ್ಯ ಅವ್ರ ಮನ್ ಈ ಕಡೆ ರಾಜ್ ಅವ್ರ ಮನೇಲಿ ಇನ್ನ ಎಲ್ಲಾರು ಊಟಕ್ ಕೂತಿರ್ತಾರೆ. ಕಾವ್ಯ ಎಲ್ಲಾರ್ಗು ಟಿಫನ್ ಬಡಿಸ್ತಾ ಇರ್ತಾಳೆ. ಆಗ ಸ್ವಪ್ನ ಬರ್ತಾಳೆ. ಬಂದಿ ಸ್ವಪ್ನ ಬಂದಿ ಕೇಳ್ತಾಳೆ, ಏನ್ ನಾಷ್ಟ ಅಂತ. ಇಡ್ಲಿ ಅಂತ ಕಾವ್ಯ ಹೇಳ್ತಾಳೆ. ಹಾ, ನನ್ ಫಿಸಿಕ್ ಎಲ್ಲ ಏನಾಗ್ಬೇಕು, ಏನಿದು ಫ್ಯಾಟ್ ಫ್ಯಾಟ್ ಇರೋದ್ನೆಲ್ಲ ನೀವು ತಿಂತಾ ಇದ್ದೀರಾ, ನೀವ್ ನೋಡಿದ್ರೆ ಈ ತರ ತಿಂದಿ ತಿಂದಿನೇ ನೀವು ಈ ವಯಸ್ಸಲ್ಲಿರೋರು ಹೇಗೋ ದೊಡ್ಡ ವಯಸ್ಸಾಗಿರೋರ್ ತರ ಇದ್ದೀರಾ ಅಂತೆಲ್ಲ ಅವ್ರನ್ನ ಅವ್ರನ್ನ ಬ್ಲೇಮ್ ಮಾಡ್ತಾ ಇರ್ತಾಳೆ. ಆದ್ರೆ ಕಾವ್ಯಂಗೆ ತುಂಬಾ ಕೋಪ ಬಂದು, ಏನು ಆಗಲ್ಲ ತಿನ್ನಕ, ಇದು ಆರೋಗ್ಯಕ್ಕೆ ಒಳ್ಳೇದೆ, ಬೇಗ ಜೀರ್ಣ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಛೀ, ನನಗೆ ಈ ಐಟಮ್ ಎಲ್ಲ ನನಗೇನು ಬೇಡ, ನೀವೇ ತಿನ್ಕೊಳ್ಳಿ ಅಂತೆಲ್ಲ ಹೇಳಿ ಎಲ್ಲಾರ್ ಮುಂದೆ ನನಗೆ ಊಟ ಬೇಡ ಏನು ಬೇಡ ಅಂತ ಎದ್ಬಿಟ್ಟು ಹೊಂಟೋಗ್ಬಿಡ್ತಾಳೆ. ಆಗ ಅಪರ್ಣ ಅನ್ಕೊಂತಾಳೆ, ಇವಳಿಗೆ ಊಟದ ಹತ್ರನೂ ಈ ತರ ದಿಮಾಗ್ ತೋರಿಸ್ತಿದ್ದಾಳಲ್ಲ ಅಂತ ಅಪರ್ಣ ಅನ್ಕೊಂತಾ ಇರ್ತಾಳೆ. ಆಗ ಅಪ್ ರುದ್ರಾಣಿ ರುದ್ರಾಣಿ ಅವಳು ಏನೇನ್ ಮಾಡ್ತಾಳೋ ಬಿಹೇವ್ನ ಹಾಗೆ ನೋಡ್ತಾ ನಿಂತಿರ್ತಾಳೆ. ಅಲ್ಲ ಅಲ್ಲ ರುದ್ರಾಣಿ, ನಿನ್ ಸೊಸೆಗ್ ನೀನಾದ್ರೂ ಹೇಳ್ಕೊಡ್ಬೇಕಲ್ವಾ ಅಂತ ಧಾನ್ಯಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಅವಳು ನಿಮ್ಮ ಅವ್ರ ಅವಳ ತಂಗಿ ಮಾತೆ ಕೇಳಿಲ್ಲ, ಇನ್ ನನ್ ಮಾತ್ ಎಲ್ ಕೇಳ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಇನ್ನ ಈ ಕಡೆ ಸೇಟು ಅವರು ಮತ್ತೆ ಮೀನಾಕ್ಷಿ ಇಬ್ರು ಕನಕ ಮನೆಗ್ ಬರ್ತಾರೆ. ಕನಕ ಅವ್ರಿಗೆ ಕಾಸು ಕೊಡ್ತೀನಿ ಅಂದ್ರೆಲ್ಲ ಕೊಟ್ಬಿಡಿ ಅಂತೆಲ್ಲ ಕೇಳ್ತಾ ಇರ್ತಾನೆ ಆ ಸೇಟು. ಅವ್ರ ಕೋಪ ಬರುತ್ತೆ. ಈಗ ಇಲ್ಲ, ಇನ್ನೊಂದ್ ನಾಲ್ಕೈದು ತಿಂಗ್ಳು ಅಡ್ಜಸ್ಟ್ ಮಾಡ್ಕೊಂಡ್ ಕೊಡ್ತೀನಿ ಅಂತೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಈಗ ತಾನೇ ಕೊಡ್ತೀರಿ ಅಂತ ಹೇಳಿದ್ರಿ, ಅಷ್ಟ್ ಬೇಗ ಕೊಡಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಈಗ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ಇಬ್ರು ಹೆಣ್ಮಕ್ಳು ಅವ್ರ ಅತ್ತೆ ಮನೆಗ್ ಹೋಗ್ಬಿಟ್ಟಿದ್ದಾರೆ, ನೋಡ್ಕೊಂಡ್ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ತಾಳ್ಮೆಯಿಂದ. ಆದ್ರೆ ಅವ್ರು ಇನ್ನ ಸ್ವಪ್ನ ಬಾಲ್ಕನಿಲ್ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತ ವರಾಂಡದಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹೋ, ಇಷ್ಟ್ ದೊಡ್ಡ ಮನೆಗೆ ನಾನೀಗ ಸೊಸೆ, ನನ್ ಲೆವೆಲ್ಲೇ ಬೇರೆ ಈಗ ಅಂತೆಲ್ಲ ಅನ್ಕೊಂಡು ಅವಳನ್ನ ಅವಳೇ ಹೊಗಳ್ಕೊಂಡು ಹಾಗೆ ಕುತ್ಕೊಂಡಿರ್ತಾಳೆ. ಅಲ್ಲಿ ಪಾಪ ಕೆಲ್ಸ ಮಾಡ್ತಿರೋರ್ಗೆ ಕೆಲ್ಸ ಮಾಡ್ತಿರೋ ಮನೆ ಕೆಲ್ಸದವ್ರು ಸಡನ್ ಆಗಿ ಒಂಚೂರ್ ನೀರ್ ಎಗ್ರುತ್ತೆ. ಯಾಕೆ ನಿನ್ಗೆ ಗೊತ್ತಾಗಲ್ವಾ, ನಿನಗ್ ಸಂಬಳ ಕೊಡ್ತಾ ಇರೋದೇಂತಕ್ಕೆ, ನಮ್ಮೇಲೆ ನೀರ್ ಹಾಕೋದಿಕ್ಕ, ಈ ನೀರ್ ನೋಡುದೇ ಡರ್ಟಿ ವಾಟರ್, ನಿಂಗೇನೋ ಅಷ್ಟು ಗೊತ್ತಾಗಲ್ವಾ ಅಂತ ಆ ಮನೆ ಕೆಲ್ಸ ಮಾಡ್ತಾ ಇರೋರ್ಗೆ ಬೈತಾ ಇರ್ತಾಳೆ. ಆಗ ಕಾವ್ಯ ಬರ್ತಾಳೆ, ಯಾಕಕ್ಕ ಆ ತರ ಬೈತಾ ಇದ್ಯಾ ಅಂತ ನೋಡಿದ್ರೆ ರಾಜ್ ಮೇಲಿಂದ ನೋಡ್ತಾ ಇರ್ತಾನೆ ಅವಳು ಏನೇನ್ ಮಾಡ್ತಾಳೆ ಅನ್ನೋದ್ನ. ಈ ಕಡೆ ಕಾವ್ಯ, ಕ್ಷಮಿಸ್ಬಿಡಿ ನಮ್ಮ ಅಕ್ಕ ಅಂದಿದ್ಕೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಅವಳು ಇದೇ ತರಾನೇ, ನೀವೆಲ್ಲ ಯಾವ್ದಕ್ಕೂ ಬೇಜಾರ್ ಮಾಡ್ಕೊಂಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಕ್ಕ, ಅವ್ರಿಗೆ ನಾವು ಕಾಸ್ ಕೊಟ್ಟಿ ಕೆಲ್ಸಕ್ಕೆ ಇಟ್ಕೊಂಡಿದೀವಿ, ನಮ್ ಕೈಯಲ್ಲಿ ಆಗ್ತಿಲ್ಲ ಅಂತ, ಅವ್ರಿಗೂ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ಅರೆ ನಮಿಗೋಸ್ಕರ ಬಂದ್ ಕೆಲ್ಸ ಮಾಡ್ಕೊಡ್ತಿದಾರೆ ಅಲ್ವಾ, ನೀನ್ ಯಾಕಕ್ಕ ಈ ತರ ಕೆಲ್ಸದವ್ರನ್ನ ಈ ತರ ಬ್ಲೇಮ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏ ಅವ್ರ ಎಲ್ಲೆಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು ಕಣೆ, ನೀನ್ ಈ ತರ ಎಲ್ಲ ಇದ್ ಮಾಡ್ಕೊಂಡೋದ್ರೆ ಅವರು ನಮ್ಮನೆ ನೆತ್ತಿ ಮೇಲ್ ಬಂದ್ ಕುತ್ಕೊಂತಾರೆ ಅಂತ ಹೇಳ್ತಾ ಇರ್ತಾಳೆ ದಿಮಾಕಿಂದ. ಅಯ್ಯೋ ಸರಿ ಬಿಡಕ್ಕ, ನೀನ್ ಆಯ್ತು ಹೋಗು ಅಂತ ಕನಕ್ ಕಾವ್ಯ ಅವಳನ್ನ ಕಳಿಸ್ಬಿಡ್ತಾಳೆ. ಆಗ ಕಾವ್ಯ ಹೋಗಿ ಕ್ಷಮಿಸ್ಬಿಡಿ ನಮ್ಮಕ್ಕ ಆ ತರ ಅಂದಿದ್ಕೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಆ ಮನೆ ಕೆಲ್ಸದವ್ರ ಹತ್ರ ಹೇಳ್ತಾ ಇರ್ತಾರೆ. ರಾಜ್ ನೋಡಿದ್ರೆ ಅವನ್ ರಾಜ್ ಹಾಗೆ ನೋಡ್ತಾ ಇರ್ತಾನೆ. ಸಡನ್ ಸಡನ್ ಆಗಿ ಕಾವ್ಯ ನೋಡ್ತಾಳೆ. ನೋಡಿದ್ರೆ ರಾಜ್ ಅಲ್ಲಿ ನೋಡ್ ರಾಜ್ ಅಲ್ಲಿಂದ ನೋಡ್ತಾ ಇರ್ತಾನೆ. ಅಯ್ಯೋ ಇವ್ರಿಗೇನಾದ್ರೂ ಮತ್ತೆ ಗೊತ್ತಾಯ್ತಾ, ಯಾಕೆ ಇವ್ರು ಈ ತರ ಮಾಡ್ತಿದಾರೆ ಅಂತ ಯೋಚನೆ ಮಾಡ್ತಾ ರಾಜ್ನ ಮೀಟ್ ಆಗೋದಿಕ್ ಹೋಗ್ತಾಳೆ. ರೀ ನಿಮ್ ಹತ್ರ ನಾನ್ ಒಂದ್ ವಿಚಾರ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾ ಏನ್ ಹೇಳು, ಹೀಗೆ ನೋಡುದ್ನಲ್ಲ ಕಣ್ತುಂಬ ಅದೇನಾ ಅಂತ ಹೇಳ್ತಾ ಇರ್ ಏನ್ ನಿಮ್ಮಮ್ಮ ಅವ್ರು ನಿಮ್ ಮನೇಲೂ ಹೀಗೇನಾ, ಅವಳು ಎಲ್ಲದಕ್ಕೂ ಈ ತರ ಆತರ ಪಡ್ತಾ ಇರ್ತಾಳ ಅಂತ ಹೇಳ್ತಾ ಇರ್ತಾರೆ. ಹಾ ಇವ್ರು ಏನ್ ಈ ತರ ಮಾತಾಡ್ತಿದಾರೆ, ಯಾವ ವಿಚಾರ ಮಾತಾಡ್ತಿದೀರಾ ರೀ ಅಂತ ಕೇಳ್ತಾಳೆ ಕಾವ್ಯ. ಇನ್ನೇನು ಅಲ್ಲಿ ಕೆಳಗಡೆ ಮಾಡಿದ್ಲಲ್ಲ ಆ ತರ ಅಂತ ಹೇಳ್ತಾ ಇರ್ತಾನೆ ರಾಜ್. ಆ ತರ ಅಲ್ಲ, ನಮ್ಮ ಅಕ್ಕ ನಮ್ಮ ಅಕ್ಕನ್ನ ನಮ್ಮಮ್ಮ ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ, ಪ್ರೀತಿ ಸಲುಗೆಯಿಂದ ಸಾಕಿದ್ದಾರೆ, ಅದಕ್ಕೆ ಇವಳಿಗೆ ಅದಕ್ಕೆ ಅವರಿಗೆ ಅಷ್ಟು ಇದು ಅಂತ ಹೇಳ್ತಾ ಇರ್ತಾಳೆ. ಆಗ ನೋಡಕ್ ಮಾತ್ರ ಮನ್ಷ್ಲು ಹಂಗೆ, ಆದ್ರೆ ಮನ್ಸು ತುಂಬಾ ಒಳ್ಳೇದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅದಕ್ಕೆ ಅಲ್ವಾ ನನ್ ಲೈಫಲ್ಲೂ ಏನೇನ್ ಹೇಳ್ಬಾರ್ದು ಎಲ್ಲ ಸುಳ್ಳೆಲ್ಲ ಹೇಳಿದ್ಲು ಅಂತ ಹೇಳ್ತಾ ಇರ್ತಾನೆ ರಾಜ್. ಈಗ ಆಗೋಗಿದ್ದಾಗೋಯ್ತು ಬಿಡಿ, ನಿಮ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ರಾಜ್ ಅದನ್ನೇನು ಕೇಳಿಸ್ಕೊಂದಿರ ಹಾಗೆ ಹೊರಟ್ಬಿಡ್ತಾನೆ. ಇನ್ನೀ ಮ್ಯಾನೇಜ್ ಮಾಡ್ತಾ ಇರ್ತಾಳೆ ಕನಕ. ಈಗ ಈ ಕಡೆ ಕಾವ್ಯ ಅವ್ರ ಅಪ್ಪಂಗೆ ಅವ್ರ ಮನೇಲಿ ಸೇಟು ಇರೋ ವಿಚಾರ ಗೊತ್ತಾಗುತ್ತಾ? ಈ ಕಡೆ ರಾ ಕಾವ್ಯ ರಾಹುಲ್ ಈ ಕಡೆ ಕಾವ್ಯ ಈ ವಿಚಾರನ ಹೇಗಾದ್ರೂ ರಾಜ್ ಅವ್ರಿಗೆ ಹೇಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಹೇಳ್ತಾಳ ಅಥವಾ ಅವ್ರ ಅಕ್ಕ ಸತ್ತೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದ್ನ ಕೇಳಿಸ್ಕೊಂಡು ಸುಮ್ನೆ ಹಾಗೆ ಇರ್ತಾಳ ಅನ್ನೋದ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.